Hi hello friends, welcome back to my. ನೋಡ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನಂದ್ರೆ ಇಡ್ಲಿ ಮಾಡ್ಕೊಳತ್ತೀನಿ. ಇಡ್ಲಿಗೆ ನಾ ಹಾಕೋ secret intridiants ಅಂದ್ರೆ ಏನೋ ಯೂಸ್ ಮಾಡ್ತೀನಿ. ಯಾಕೆ ಈ ಚಳಿಗ ಇಡ್ಲಿ ಹಿಟ್ಟು ಹುಳಿ ಬರಂಗಿಲ್ಲ, ಅಂದ್ರೆ ಉಬ್ಬಿ ಬರಂಗಿಲ್ಲ. ಸೊ ಅದಕ್ಕೋಸ್ಕರ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಇಡ್ಲಿ ಮಾಡೋಕ್ಕಿಂತ ಒಂದು 10 ನಿಮಿಷ ಮುಂಚೆನ ಏನೋ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತ್ನು. ಈ ರೀತಿ ಒಂದು ಡಬ್ಬ ಒಳಗೆ ಹಾಕಿ ನಾನು ನೈಟ ರೂಮ್ ಟೆಂಪ್ರೇಚರ್ ಒಳಗೆ ಇಟ್ಟನು ಹಿಟ್ಟು ಉಬ್ಬಿ ಬಂದಿಲ್ಲ. ನೋಡಿರಿ, ಇಲ್ಲಿ ಇಡ್ಲಿ ಮಾಡ್ಕೊಳಕ್ಕೆ ನೀರು ಇಟ್ಟೀನಿ, ನೀರು ಕೂಡ ಕುದಿ ಬಂದೈತಿ. ಇಲ್ಲಿ ಸಾಂಬಾರು ಮಾಡ್ಕೋಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೀನಿ. ನೋಡಿರಿ, ಆಲ್ಮೋಸ್ಟ್ ಈಗ ಸಾಂಬಾರು ರೆಡಿ ಆಯಿತು. ಸಾಂಬಾರು ಕುದಿಸ್ಕೊಳತ್ತೀನಿ. ಈ ಸಾಂಬಾರಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ. ಈ ಸಾಂಬಾರನ್ನ ನಾ ರೆಸಿಪಿನ ಒಂದ್ಸಲ ನಾನು ಇದನ್ನು ಹಾಕ್ತನು, ವಿಡಿಯೋ ಮಾಡಿ ಹಾಕ್ತನು. ಏನೋ ಹಾಕೋದ್ರಿಂದ ಈ ಇಡ್ಲಿ ಭಾಳ ಅಂದ್ರೆ ಭಾಳ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಬರ್ತಾವೆ. ಸೇಮ್ ಕೇಕ್ ಯಾವ ರೀತಿ ಟಚ್ ಮಾಡಿದ ತಕ್ಷಣ ಸ್ಪಾಂಜಿಯಾಗಿ ಬಂದಿರ್ತೈತೆ ನೋಡಿರಿ, ಆ ರೀತಿ. ನೋಡಿರಿ ಎಷ್ಟು ಬಿಸಿ ಬಿಸಿ ಇಡ್ಲಿ ಅದಾವು. ಮತ್ತು ನಾವು ಫಿಂಗರಿಂದ ಪ್ರೆಸ್ ಮಾಡಿದ ತಕ್ಷಣ ಬಟ್ ಒಳಗೆ ಹೊಂಟಾವು, ಅಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿ ಇಡ್ಲಿ ಬರ್ತಾವೆ ನಮ್ಗೆ. ಈಚೆ ಕಡೆ ಸಾಂಬಾರು ಕೂಡ ಹಂಗೆ ಕುದಿಯಾಕೆ ಇಟ್ಟೀನಿ. ಯಾಕಂದ್ರೆ ಈ ಮಾರ್ನಿಂಗ ಬೆಳಗ್ಗೆ 8:30ಗೆ ಅಂದ್ರೆ ನಮ್ಮ ಮಗಳದ ಸ್ಕೂಲ್ ಇರ್ತೈತಿ. ನೋಡಿರಿ, ಇಲ್ಲಿ ಇಡ್ಲಿ ತೆಗೆದಿಟ್ಟೀನಿ. ಎಷ್ಟು ಸಾಫ್ಟಾಗಿ ಬಂದವು ಅಂಥೇಳಿ ನೀವು ನೋಡತ್ತೀರಿ, ಅಷ್ಟು ಸ್ಪಾಂಜಿನೂ ಬಂದವು. ಇಡ್ಲಿ ತಿನ್ನೋಕ್ಕಂತೂ ಟೇಸ್ಟ್ ಅಂತೂ ಸೂಪರಾಗಿರ್ತೈತೆ ರೀ, ಅದನ್ನಂತೂ ಹೇಳೋದ ಬೇಡ. ಮತ್ತು ನೆಕ್ಸ್ಟ್ ನೋಡಿರಿ, ಇಲ್ಲಿ ಇಡ್ಲಿ ಈ ರೀತಿ ತೆಗೆದು ಇಟ್ಕೊಂಡೀನಿ. ನಮ್ಮ ವಿಡಿಯೋಗಳು ಹೆಂಗೆ ಬರತ್ತಾವ ಅಂಥೇಳಿ ನಮ್ಮ ಚಾನಲ್ಗೆ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಈಗ ಮುಗ್ಯಾಕೆ ಬಂದೈತಿ. ರೊಟ್ಟಿನೂ ರೆಡಿ ಆಗ್ಯಾವ, ಇಲ್ಲಿ ರೊಟ್ಟಿನೂ ಮಾಡಿ ಇಟ್ಕೊಂಡೀನಿ. ನೆಕ್ಸ್ಟ್ ನಮ್ಮ ಸ್ಕೂಲ 8:30ಗೆ ಅಂದ್ರೆ ಇರ್ತೈತಿ ಆಕಿದ, ನಮ್ಮ ಚಿನ್ನುಂದ. ಈಗ ರೆಡಿಯಾಗಿ ಸ್ಕೂಲಿಗೆ ಹೋದಳು ನೋಡ್ರಿ ಆಕಿ. Thank you for watching.